ಮೂರು ವರ್ಷ ಬೇಕು ಮಾಡ್ಲಿಕ್ಕೆ. ನಾವು ಫಸ್ಟ್ ಇಯರಿಂದನೇ ಪ್ರಯತ್ನ ಮಾಡ್ತಾ ಇದ್ವಿ ಡಿ ಸಿ ಆಫೀಸ್ ಆಗ್ಬೇಕಂತ. ಆದ್ರೆ ಈ ಸಾರಿ ಮೂರು ಪಾರ್ಟಲ್ಲಿ ಒಂದು ಪಾರ್ಟ್ ಮಾತ್ರ ಕೊಟ್ಟಿದ್ದಾರೆ. ಸೊ ಅದು ಮುಗಿಲಿಕ್ಕೆ ಎರಡರಿಂದ ಮೂರು ವರ್ಷ ಬೇಕ್ರಿ. ಸೊ ಮೇಲೆ ಸೇತುವೆ ಕೂಡ ಮಿನಿಮಮ್ ಟೂ ಇಯರ್ಸ್ ಅದು ಬೇಕು. ಈ ಮಳೆಗಾಲ ನಂತರ ಕೆಲಸ ಪ್ರಾರಂಭ ಆದ್ರೂ ಕೂಡ ಎರಡು ವರ್ಷ ಬೇಕ್ರಿ ಕನಿಷ್ಠ. ಸೊ ಪ್ಲಾನ್ ಇದೆ. ಈಗಾಗಲೇ ಸ್ಮಾರ್ಟ್ ಸಿಟಿ ಕೆಲವು ಈಗಾಗಲೇ ಒಂದು ಒನ್ ಬೈ ಒನ್ ಮುಗಿತಾ ಇದ್ದಾರೆ ಸ್ಮಾರ್ಟ್ ಸಿಟಿದವರು. ಸೊ ಈಗ ಮೇಜರ್ ಇರೋದ್ರೆ ಎರಡು ಡಿ ಸಿ ಆಫೀಸು ಪ್ಲಸ್
ಅದು ಕಣಬರ್ಗಿ ಒಂದು ಕೇಳತ್ತೇನೆ.
ಎಲಿವೇಟೆಡ್. ಕಲಬುರಗಿ ಇನ್ನೂ ಟೆಂಡರ್ ಆಗ್ತಾನೆ, ನಾಲ್ಕನೇ ನಾಲ್ಕನೇ ಸಾರಿ ಕೂಡ ಮತ್ತೆ ರೀಕಾಲ್ ಆಗ್ತಾ ಇದೆ ಮೋಸ್ಟ್ಲಿ ಇರೋದು ಫೋರ್ ಟೈಮ್ಸ್.
ಟೆಂಡರ್ ರೀಕಾಲ್.
ಸೊ ಮುಂದೆ ಹೋಗ್ತಾನೆ ಇದೆ ಅದು. ಅದು ಬಂದ್ರೆ ಡೆವಲಪ್ ಆಗ್ತಿರೋದು.
ಸರ್, ಈ ಜಿಲ್ಲಾಧಿಕಾರಿ ಕಚೇರಿಯನ್ನ ಅದೇ ಏನು ಮೊದಲಿಗೆ ಇದು ಮಾಡಿದ್ರೆ, ಮಾರ್ಕ್ ಮಾಡಿದ್ರೆ ಅದೇ ಸ್ಥಳದಲ್ಲಿ ಆಗ್ತಾ ಇದ್ದಾನ ಅಥವಾ ಬೇರೆ ಕಡೆ ಏನಾದರೂ ಚೇಂಜ್ ಆಗಿದೆ?
ಹೌದೌದು, ಇಲ್ಲ ಅಲ್ಲೇ ಅದೇ ಅದರಲ್ಲಿ ಅದೇನು ಸಬ್ ರಿಜಿಸ್ಟರ್ ಆಫೀಸ್ ಇದೆಯಲ್ಲ, ಪೊಲೀಸ್ ಸಿ ಎನ್ ಇ ಯಾವ್ದೋ ಆಫೀಸ್ ಇದೆಯಲ್ಲ, ಅಲ್ಲಿ ಫಸ್ಟ್ ಪೇಜ್ ಅಲ್ಲಿ ಮಾಡ್ತಾ ಇದ್ದೀವಿ. ಎರಡನೇ ಅಂತೂ ಇನ್ನೂ ಬೇರೆ ಇದೆ, ತಾಲೂಕು ಪಂಚಾಯತಿ ಸಪ್ರೇಟ್ ಇದೆ ರೀ, ಈಗಿರುವಂಥ ಡಿ ಸಿ ಆಫೀಸ್ ಸಪ್ರೇಟ್ ಇದೆ. ಅಂದ್ರೆ ಮೂರು ಹಂತದಲ್ಲಿ ಮಾಡ್ತೀವಿ.
ಅಂದ್ರೆ ಕೆಲಸ ಸ್ಟಾರ್ಟ್ ಆಗುತ್ತೆ ಸರ್ ಯಾವಾಗ ಯಾವಾಗ
ಒಂದ್ ಹಂತ ಸ್ಟಾರ್ಟ್ ಆದ್ರೆ ಇಮಿಡಿಯೇಟ್ ಅದೇನು ಮಳೆಗಾಲ ನಂತರ ಅದು ಅಷ್ಟರೊಳಗೆ ಕ್ಲೀನ್ ಮಾಡಿ, ಯಾಕಂದ್ರೆ ಅವ್ರಿಗೆಲ್ಲ ನೋಟಿಸ್ ಕೊಡ್ಲಿಕ್ಕೆ ಹೇಳಿದ್ರು ಇದ್ದವ್ರಿಗೆಲ್ಲ ಬೇರೆ ಕಡೆ ಶಿಫ್ಟ್ ಆಗ್ಲಿಕ್ಕೆ. ಸೊ ಮೋಸ್ಟ್ಲಿ ನಾ ಓವರ್ ಬ್ರಿಡ್ಜು ಮತ್ತು ಪ್ಲಸ್ ಟಿ ಸಿ ಆಫೀಸು ನವಂಬರ್ಗೆ ಸ್ಟಾರ್ಟ್, ಎರಡು ನವಂಬರ್ ಒಂದು.
ನವಂಬರ್
ಈಗ ಸೂಪರ್
ಪ್ರೆಸ್ ಕ್ಲಬ್ ಸರಿ, ಪ್ರೆಸ್ ಕ್ಲಬ್ಗೂ ಅನುದಾನ ಬಿಡುಗಡೆ ಮಾಡಿ.
ಅದೇ ಮಾಡ್ತೀವಿ, ನಮ್ಮ ಕೈಯಲ್ಲಿದೆ, ನಾವೇನು ಎನಿ ಟೈಮ್ ಮಾಡ್ತೀವಿ. ಆದ್ರೆ ಅದು ಇನ್ನು ಡಿಸೈನ್ ಫೈನಲ್ ಆಗಿಲ್ಲ, ಮೊನ್ನೆ ತೋರಿಸಿದಾರೆ ನಡುವೆ.
ಸರ್ ಈಗ super speciality hospital, C B T bus stand ಕೆಲವೊಂದು ರೆಡಿ ಅದಾವ ಉದ್ಘಾಟನೆ.
ಸಿ ಬಿ ಟಿ ಇನ್ನೊಂದು ತಿಂಗಳಲ್ಲಿ ರೆಡಿ ಆಗ್ತದೆ ಅಂತ ಹೇಳ್ಯಾರ. ಒನ್ ಮಂತ್ ಒನ್ ಮಂತ್ಕ್ಕೆ ಅದೇ ಒಂದು ತಿಂಗಳು ಅದು ಬಹುಶಃ ಮೇದಲ್ಲಿ ಅಥವಾ ಜೂನ್ನಲ್ಲಿ, ಮೋಸ್ಟ್ಲಿ ಜೂನ್ ಒಂದಕ್ಕಾದ್ರೂ ಆಗ್ಬೋದು, ಒಂದು ಸ್ಟಾರ್ಟ್ ಮಾಡ್ಬೋದು.
ಮುಂದಿನ ತಿಂಗಳು ಮುಂದಿನ ತಿಂಗಳಲ್ಲಿ ಓಪನಿಂಗ್ ಮಾಡಿ.
ಆರ್ ಟಿ ಆಫೀಸು ರೆಡಿ ಆಗಿದೆ.
ಅದು ಆಗಿದ್ದಾರೆ ಅವ್ರ ಇಲಾಖೆಯವರು, ಅವ್ರು ಯಾವ
ಓಪನಿಂಗ್ ಮಾಡಿ.
ಒನ್ ಬೈ ಒನ್ ಮಾಡ್ತೀರಿ, ಎಲ್ಲ ಒನ್ ಬೈ ಒನ್ ಮಾಡ್ತೀರಿ.
ಸರ್, ಮಹಾನಗರ ಪಾಲಿಕೆಯಲ್ಲಿ ಬಾಂಡ್ ಮೇಲೆ ಖರೀದಿ ಮಾಡಿ ಆಸ್ತಿ ಇರ್ತಾವಲ್ಲ, ಅವಕ್ಕೆ ಉತ್ತಾರ ನಿಲ್ಲುವಂಥ ಪ್ರಕ್ರಿಯೆ ಮಾಡ್ತಾರೆ.
ನಿನ್ನೆ ಆಯ್ತು, ನಿನ್ನ ಸಿ ಎಂ ಅವ್ರು ಅನೌನ್ಸ್ ಮಾಡಿದಾರಲ್ಲ, ಇನ್ನೇನು ಅವ್ರು ಅಧಿಕೃತವಾಗಿ ಅವ್ರ ಮಹಾನಗರ ಪಾಲಿಕೆ ದಾಖಲೆ ಆಗ್ತೈತೆ, ಅವ್ರಿಗೆಲ್ಲ ಮೂಲಭೂತ ಸೌಲಭ್ಯ ಕೂಡ
ಯಾವಾಗ ಅಪ್ಲೈ ಆಯ್ತು
ಆಯ್ತು. ಈಗ ನಿನ್ನಿಂದ ಆಲ್ರೆಡಿ ಆದೇಶ ಆಗಿದಲ್ಲ, ನಿನ್ನೆ ಕೊಟ್ಟಲ್ಲ ನೀವು
ಏನು ಕೊಟ್ಟರು
ಹ್ಞೂ
ಆದೇಶ ಆದೇಶ ಆಗಿ ಸುಮಾರು ದಿವಸ ಆಗಿದೆ.
ದಾಖಲೆ ಕೊಡ್ಲಿಕ್ಕೆ ಪ್ರಾರಂಭ ಆಗಿದೆ.
ಈಗ ಅವ್ರು ಬಂದು ನೋಂದು ಮಾಡ ನೋಂದಣಿ ಮಾಡ್ಕೋಬೇಕಷ್ಟೇ.
ಸಬ್ ರಿಜಿಸ್ಟ್ರು ಎನ್ ಎಲ್ ಇರ್ಲಿಕ್ಕೂ ಸಹಿತ ವಾಟರ್ ಬಿಲ್ಲು ಕೆ ಬಿ ಮೂಲಕ
ಯಾವ್ದು ಯಾವುದೇ ಇಲ್ಲದೆ ಕೂಡ ಅವ್ರ ಮನೆ ಕಟ್ಟರೆ ಸಾಕಷ್ಟೇ. ಹ್ಮ್, ಮನೆ
ಸರ್, ಈಗ ಬುಡಾ ಕಾರ್ಯವ್ಯಾಪ್ತಿಯನ್ನ ಮತ್ತೆ ವಿಸ್ತರಣೆ ಏನಾದ್ರು
ಯಾವ್ದು ಮಾಡ್ಲಿಕ್ಕೆ ಒಂದು ಪ್ರಪೋಸಲ್ ಇದೆ ರೀ, ಈಗಾಗಲೇ ಮಾಡ್ಬೇಕು.
ಎಲ್ಲೆಲ್ಲಿ?
ಜೊತೆಗೆ ಎಲ್ಲ ಸರೌಂಡಿಂಗ್ ಇರೋ ಎಲ್ಲ ಪಂಚಾಯತಿಗಳನ್ನ ಇದ್ರ ವ್ಯಾಪ್ತಿಗೆ ತರ್ಲಿಕ್ಕೆ.
ಇಪ್ಪತ್ತೈದು ಇಪ್ಪತ್ತೈದು.
ಸರ್, ರಿಂಗ್ ರೋಡ್ ತಾವೆಲ್ಲ ಮನವೊಲಿಸಿದ್ರಿ ರೈತರನ್ನ, ಜೊತೆಗೆ ಬಹಳಷ್ಟು ಪ್ರೊಸೀಜರ್ ಆಗಿತ್ತು. ಜೊತೆಗೆ ಏನಾದರೂ ಈ ಪ್ರೊಸೀಜರ್ ಇದೆನಾ ಅಥವಾ ಏನ ಈ ring road sir?
ಯಾವ್ದ್ರೆ Ring road ಏನು ಸಮಸ್ಯೆ ಇಲ್ಲ, ನಡೀತಾನೆ ಇದ್ರಲ್ಲ, ರಿಂಗ್ ರೋಡ್ ಏನು ಸಮಸ್ಯೆ ಇಲ್ಲ.
ಅದು ಡಿಲೇ ಆಗಿದೆ, ಆದ್ರೆ ಮಾಡೇ ಮಾಡ್ತಾರೆ.
ಅಲಗಾಮಚ್ಚೆ ಬೈಪಾಸು ಮುಗಿಯುವ ಹಂತದಲ್ಲಿ.
ಯಾವ್ದ್ರೆ
ಅಲಗಾಮಚ್ಚೆ ಬೈಪಾಸ್ ಯಾವಾಗ?
ಮಳೆಗಾಲ ನಂತರ ಮೋಸ್ಟ್ಲಿ ಸ್ಟಾರ್ಟ್ ಆಗ್ಬೋದು ಅದು. ಅದು ಮುಗಿದ್ರೆ ಆದ್ರೆ ಒಂದು ಮಧ್ಯ ಐವತ್ತೇಳು ಎಕರೆಗೆ ಹೈಕೋರ್ಟ್ ಡಿಸಿಷನ್ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಏನೋ ಅವ್ರು ಅಪೀಲ್ ಮಾಡ್ತಿದಾರೆ, ನ್ಯಾಷನಲ್ ಅಥಾರಿಟಿ ಅವರು. ಅದೊಂದು ಇಶ್ಯೂ ಇದ್ದಾರೆ, ಆದ್ರೆ ಅದನ್ನ ಬಿಟ್ಟು ಎಲ್ಲ ಓಕೆ ಇದ್ದಾರೆ.
ಸರ್, ಈ ಬೆಳಗಾವಿ
ಬೆಳ- ಬೆಳಗಾವಿನ ಬೃಹತ್ ಬೆಂಗಳೂರು ಹೇಗಿದೆ ಆ ರೀತಿ ಬೆಳಗಾವಿ ಬೆಳಗಾವಿ ಬೃಹತ್ ಬೆಳಗಾವಿ ಮಾಡುವಂತ ಹತ್ತು ತಿಂಗಳು
ಮಾಡ್ಲಿಕ್ಕೆ ಟೈಮ್ ತೊಗೊಳೋದಿಲ್ಲ ಅದು. ಬೆಳಗಾವಿ ಬೆಂಗಳೂರು ಬೆಳಿಲಿಕ್ಕೆ ಅದಕ್ಕೆ ನೂರು ವರ್ಷ ತ್ರೀ ಹಂಡ್ರೆಡ್ ಇಯರ್ ಇತಿಹಾಸ ಇದೆ, ಅವಾಗಿಂದ ಬೆಳೀತಾ ಇದೆ ಇರೋದು. ಈಗ ನಮ್ದು ಸ್ಟಾರ್ಟ್ ಆಗಿದ್ದು ಹದಿಮೂರರಲ್ಲಿ, ಹಿಂದೆ ಸಿದ್ದರಾಮಯ್ಯ ಸರ್ಕಾರ ಬಂದ್ಮ್ಯಾಗ ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಒಂದು ಹನ್ನೆರಡು ವರ್ಷ ಆಯ್ತು ನಮ್ದು. ಇನ್ನು ಕನಿಷ್ಠ ಹತ್ತು ವರ್ಷ ಏರ್ಪೋರ್ಟ್ ಎಕ್ಸ್ಟೆಂಡ್ ಆಗಬೇಕು, ರೈಲ್ವೆಗಳು ಜಾಸ್ತಿ ಆಗ್ಬೇಕ್ರಿ. ಸೊ ಇನ್ನು ರಸ್ತೆಗಳು ಕೆಲವು ಆಗಬೇಕು, ಇಂಡಸ್ಟ್ರಿಗಳು ಭಾಳ ಜಾಸ್ತಿ ಬರಬೇಕು. ಇಂಡಸ್ಟ್ರಿ ಒಂದು ಸಭೆ ಮಾಡ್ತಾರೆ, ಯಾಕಂದ್ರೆ ಲ್ಯಾಂಡ್ ಇಲ್ಲ ನಮಗೆ ಇಂಡಸ್ಟ್ರಿಗೆ. ಇಂಡಸ್ಟ್ರಿಗೋಸ್ಕರ ಒಂದು ಲ್ಯಾಂಡು ಮುಚ್ಚುವಂಥ ಕೆಲಸ ಮಾಡ್ತೀವಿ ಬೆಂಗಳೂರು ಬೆಳಗಾವಿ ಸುತ್ತಮುತ್ತ.
ಸರ್, ಈಗ ಮೊನ್ನೆ ಮಳೆ ಏನಾಯ್ತು, ಬಹಳಷ್ಟು ಮಳೆ ಆಯ್ತು, ಅದರಿಂದಾಗಿ ರಸ್ತೆಗಳು ಬಹಳಷ್ಟು ಹಾಳಾಗಿವೆ. ಈಗೇನು ಎಲ್ಲ ಬೆಳಗಾವಿ ಜಿಲ್ಲೆಯಾದ್ಯಂತ ಏನು ಯಾವ ರೀತಿ ಫಂಡ್?
ಈಗ ಲಾಸ್ಟ್ ಟೈಮ್ ಮಳೆ ಆಗಿ ಭಾಳ ಮಳೆ, ಹೊಸಲ ಮಳೆ ಭಾಳ ಆಗಿತ್ತಲ್ಲ, ಆಲ್ಮೋಸ್ಟ್ ರಿಪೇರ್ ಮಾಡುವಂಥ ಪ್ರಯತ್ನ ಮಾಡಿದರೆ ಹೊಸ ರಸ್ತೆನೂ ಕೂಡ ಮಾಡ್ತಾ ಇದೀವಿ. ಸೊ ಕೆಲವು ಕಡೆ ಬ್ರಿಡ್ಜ್ ಕೂಡ ಕಟ್ತಾ ಇದೀವಿ. ಸೊ ನಮ್ಗೇನು ಅವೈಲೇಬಲ್ ಫಂಡ್ ಇದೆ ಅದರಲ್ಲಿ ಮ್ಯಾಕ್ಸಿಮಮ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ. ಈ ಸಾರಿನೂ ಮತ್ತೆ ಯಾವ ಟ್ಯಾಕಲ್ ಮಾಡ್ಲಿಕ್ಕೆ ಆಗಿಲ್ಲ, ಈ ಸಾರಿ ಮಾಡ್ತೀವಿ.
ವಿಶೇಷ
ಕೊಯ್ನಾ ಕೊಯ್ನಾ ಜಲಾಶಯದಿಂದ ನೀರು ಬಿಡುವಂತ.
ರಿಕ್ವೆಸ್ಟ್ ಮಾಡ್ತೀವಿ ಪ್ರತಿ ವರ್ಷ, ಅದು ನೀರು ಬರೋಲ್ಲ, ಪ್ರತಿ ವರ್ಷ ಮಾಡ್ತೀವಿ ನಾವು.
ನೀರು ವಿನಿಮಯ ಒಪ್ಪಂದ
ಅದಾದ್ಮ್ಯಾಗಲ್ಲ ಅದು ಆಗ್ಬೇಕಲ್ಲ, ಅದು ಜತ್ ತಾಲೂಕ್ನಾಗ ಆದಾಗ ಅದು ಆಗೋದು.
ಸರ್, ಯಾಕೆ ಸರ್ ಏನದ ಏನು ತಾಂತ್ರಿಕ ಕಾರಣನಾ ಅಥವಾ ಏನು ಅವರು ಮುತುವರ್ಜಿ ವಹಿಸ್ತಾ ಇಲ್ಲ ಅಥವಾ ನಮ್ಮವ್ರು ಮುತುವರ್ಜಿ ವಹಿಸ್ತಾ ಇಲ್ಲ?
ಸರ್, ಸಿಎಂ ಪತ್
ಇಲ್ಲ ನಮ್ಮವ್ರು ಮಾಡ್ತಾರಲ್ಲ, ರಿಕ್ವೆಸ್ಟ್ ಮಾಡ್ತಾರೆ. ಈಗ ಮತ್ತೆ ಬಿಡ್ಬೇಕಾದ್ರೆ ಡ್ಯೂಟಿ ಇರಲ್ಲ ಅದು.
ಲೆಟರ್ ಕೊಟ್ಟಿದ್ದಾರೆ ಸಿಎಂ ಪತ್ರ ಬರ್ದಿದ್ದಾರೆ.
ಅಲ್ಲ ಸರ್, ಅದು ಒಪ್ಪಂದ ಮಾಡ್ಕೊಳ್ಳಿಕ್ಕೆ ಸರ್, ಒಪ್ಪಂದಕ್ಕೆ ಏನ
ಸಿ ಎಂ ಲೆಟರ್
ಒಪ್ಪಂದ ಅಂದ್ರೆ ನಾವು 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 ಮಾಡಿ ಅವ್ರಿಗೆ ನೀರು ಅಲ್ಲಿ ಹರಿಸ್ಬೇಕು ಫಸ್ಟ್. ಎಲ್ಲಿ ಜತ್ ತಾಲೂಕಿಗೆ ಕೊಡ್ಬೇಕು ನಾವು. ನಾವ್ ಎಷ್ಟು ಕೊಡ್ತೀವಿ ನೀರ ಅವ್ರು ಬೇಸಿಗೆಯಲ್ಲಿ ಕೊಡೋರು.
ಅಷ್ಟೇ.
ಅದಿನ್ನೂ ಆಗ್ಬೇಕು, ಯೋಜನೆ ಆಗ್ಬೇಕ್ರಿ. ಸರ್ಕಾರದಲ್ಲಿ ಇನ್ನೂ ಆ ಮಾತುಕತೆ ಪ್ರಾರಂಭ ಆಗಿಲ್ಲ, ಆಗ್ಬೇಕು. ಅದು ಪ್ರಾರಂಭ ಆಗಿ ಎರಡು ಸರ್ಕಾರ ಒಪ್ಪ ಒಪ್ಪಿ ನಮ್ದೆಲ್ಲ ಇವೆಲ್ಲ ಟೆಂಡರ್ ಕರೆದು ನೀರು ಹರಿಸಿದ ಮ್ಯಾಗ ಅವರ ಬಿಡ್ಲಿಕ್ಕೆ ಪ್ರಾರಂಭ ಮಾಡೋರು.
ಈಗ ಹಿಂದೆ ಬಿಜೆಪಿ ಸರ್ಕಾರದಿದ್ದಾಗ ಹಿಜಾಬ್ ವಿವಾದ ಆಯ್ತು, ಈಗ ಜನವಾರ ವಿವಾದ ಸ್ಟಾರ್ಟ್ ಆಗಿದೆ.
ವಿವಾದ ಅಲ್ಲ, ಅದೇನು ಅದು ಆಕ್ಸಿಡೆಂಟ್, ಅದೇನು ವಿವಾದ, ಅದಕ್ಕೆ ಬೇರೆ, ಅದು ಬೇರೆ, ಈ ವಿಷಯ ಬೇರೆ. ಅದು ಆಕಸ್ಮಿಕ ಆಗಿರುವಂತ ಒಂದು ವಿಚಾರ ಅದು. ಅದಕ್ಕೆ ಇದಕ್ಕೂ ಹೋಲಿಕೆ ಮಾಡ್ಲಿಕ್ಕಾಗಲ್ಲ.
ದೊಡ್ಡ ದೊಡ್ಡ ಪ್ರಮಾಣದಲ್ಲಿ.
ರಾಜಕೀಕರಣಗೊಳಿಸಲಾಗ್ತಾ ಇದೆ.
ಅವ್ರು ಮಾಡೋರಲ್ಲ ಮತ್ತೆ ಕೆಲಸ ಏನ್ರಿ. ಈಗ ಶಾಸಕರು ಬಂದಿರೋ ಕರ್ಕೊಂಡು ಎಲ್ಲಾರನು.
ಎಲೆಕ್ಷನ್ ಮಧ್ಯಪ್ರದೇಶ ಎಲೆಕ್ಷನ್ ಅಂತ ಏನಾದ್ರು ಎಲೆಕ್ಷನ್.
ಶಿಕ್ಷಣ ಬೇಕು, ಶಾಲೆ ಬೇಕು ಅಂತ ಸ್ಟ್ರೈಕ್ ಮಾಡೋಲ್ಲ ಅವ್ರ. ಹ್ಮ್ ಆಸ್ಪತ್ರೆ ಅಂತ ಇಲ್ಲ. ಇಂಥ ಯಾವ ಇನ್ಸಿಡೆಂಟ್ ಆದ್ರೆ ಅಂತ ತೊಗೊಂಬಂದ ರಾಜಕೀಯಕ್ಕೆ ಅನುಕೂಲಿಸ್ತಾರ. ಅದು ಎಲ್ಲೋ ಒಂದ್ ಕಡೆ ಆಗಿದ್ದು ಯಾರಿಗೂ ಸರ್ಕಾರಕ್ಕೂ ಸಂಬಂಧಪಟ್ಟದ್ದಲ್ಲದ ಅಥವಾ ಯಾರಿಗೂ ಸಂಬಂಧಪಟ್ಟದಲ್ಲ, ಖಾಸಗಿವಾಗಿರುವಂತ ಸಂಸ್ಥೆಗಳು ಅವು.
ಸರ್, ಈ ರೀತಿ ತೆಗೆಸ್ಬೇಕಂತ ಏನಾದ್ರು ಗೈಡ್ಲೈನ್ಸ್ ಇತ್ತ?
ಎಲ್ಲಿದ್ದಾರೆ, ಹೆಂಗೆ ಹೆಂಗೆ ಎಲ್ಲಿ ಆ?
ಅಲ್ಲ, ಶಿಕ್ಷಕರು ತೆಗ್ಸಿದಾರಲ್ಲ ಸರ್ ಮೂರ್ನಾಲ್ಕು ಕಡೆ, ಏನಾರು ಇತ್ತಾ? ಇಲ್ಲ ಅವ್ರು ಸ್ವಂತವಾಗಿ ಅವ್ರ ಶಿಕ್ಷಕರು ಯಾವ
ನೀವು ನೋಡ್ಬೇಕು ಅದು ಎಲ್ಲಿ ಆದೇಶ ನೀವು ತೆಗೆದು ನೋಡಿ, ನಮ್ಗೆ ಗೊತ್ತಾಗ ನಮಗೆಲ್ಲ ಗೊತ್ತು.